ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ನಾವು ರಾಜಕೀಯಕ್ಕೆ ಬಂದಿದ್ದೀವಪ್ಪ, ನೀನು ರಾಜಕೀಯಕ್ಕೆ ಬರೋದು ಬೇಡ, ನೀನು ಉತ್ತಮವಾದಂಥ ಕೆಲಸ ಮಾಡ್ಕೊಂಡು ಈ ರಾಜ್ಯಕ್ಕೆ ಒಳ್ಳೆ ಕೊಡುಗೆ ಕೊಡಪ್ಪ, ಎಜುಕೇಶನ್ ಕೊಡ್ತಾ ಇದ್ದೀವಿ. See, education is the power, knowledge is the power. ಆ ಕೆಲಸನ ಉತ್ತಮವಾಗಿ ಮಾಡಲಿ ಅಂತೇಳಿ ಇವರಿಗೆ ನಾವು ಇವತ್ತು ತಾಯಿ ಚಾಮುಂಡೇಶ್ವರಿ ಸಂಪೂರ್ಣವಾಗಿ 100 ವರ್ಷಗಳ ಕಾಲ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸಂಪತ್ತು, ಒಳ್ಳೆ ಗುಣ ಕೊಟ್ಟು ಈ ದೇಶಕ್ಕೆ ಒಂದು ಒಳ್ಳೆಯ ಪ್ರಜೆ ಆಗಲಿ ಅಂತೇಳಿ ನಾನು ದೇವರಲ್ಲಿ ಬೇಡ್ಕೋತೀನಿ.
ಎಲ್ಲ ಇವತ್ತು ಆಷಾಢ ಶುಕ್ರವಾರ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಎಲ್ಲ ನನ್ನ ಸ್ನೇಹಿತರು ಕೂಡ ಬಂದು ಶುಭ ಹಾರೈಸ್ತಾ ಇದ್ದಾರೆ. ಅವರೆಲ್ಲರೂ ನಾನು ಚಿರಋಣಿಯಾಗಿರ್ತೇನೆ.
ಒಂದು ಸ್ಕೂಲ್ ನಡೆಸ್ತಾ ಇದ್ದಾರೆ, ಸಿಗುವ ಆಗಿದ್ದಾರೆ, ಸಾವಿರಾರು ಮಕ್ಕಳಿಗೆ ವಿದ್ಯಾದಾನ ಮಾಡ್ತಾ ಇದ್ದಾರೆ. ತುಂಬಾ ಲೋ ಬಜೆಟ್ ಅಲ್ಲಿ ಇದ್ದಾರೆ, 10,000 ರೂಪಾಯಿನಲ್ಲಿ ಮಾಡ್ತಾ ಇದ್ದಾರೆ. ಅದು ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಅದಕ್ಕಾಗಿ ಅವರು ಬರಬೇಕು ಅಂತ ಕೇಳ್ಕೊಂತೀನಿ. ಬರಬೇಕು.
ಅಂತ ಟೈಮಲ್ಲಿ ಏನಾದ್ರು ನಮ್ಮ ಸಾರಾ ಮಹೇಶ್ ಅಣ್ಣರು ಕುಮಾರಣ್ಣ ಇಷ್ಟಪಟ್ಟರೆ ಬರಲಿ. ಅವ್ರು ಬಯಸಿದ್ರೆ ಮಾತ್ರ, ನಾನಂತೂ ಬಯಸಲ್ಲ, ನಾನಂತೂ ಬಯಸಲ್ಲ. ಬರ್ತ್ಡೇ ಪ್ರತಿ ವರ್ಷ ಬರ್ತಿರ್ತದೆ ಎಲ್ರಿಗೂ. ನಾನು ಹೇಳ್ತಕ್ಕಂಥದ್ದು ಈ ವರ್ಷದ ಮುಂದಿನ ವರ್ಷ ಬರೋ ಗಂಟ ನಿಮ್ಮಿಂದ ಈ ರಾಜ್ಯಕ್ಕೆ, ದೇಶಕ್ಕೆ, ಈ ಜನಗಳಿಗೆ ಏನು ಅನುಕೂಲ ಆಯ್ತು ಅಂತಕ್ಕಂಥದ್ದು ಬಹಳ ಮುಖ್ಯ. ಆ ದೃಷ್ಟಿಯಿಂದ ನಾನು ರಾಜಕೀಯದಲ್ಲಿ ಸೇವೆ ಮಾಡ್ತಾ ಇದ್ರೆ ನನ್ನ ಮಗ CNM school ಮತ್ತು ಕಾಲೇಜಿನ ಎರಡನ್ನೂ ಕೂಡ ಅವ್ರು ಮೇಂಟೈನ್ ಮಾಡ್ತಾ ಇದ್ದಾರೆ. ಮೇಂಟೈನ್ the sense ಸಂಪಾದನೆಗೋಸ್ಕರ ಅಲ್ಲ, ಅಲ್ಲಾಗತಕ್ಕಂಥದ್ದು ಏನು ಮಕ್ಕಳಿಗೆ ಎಜುಕೇಷನ್ ಕೊಡಬೇಕು, ಅತಿ ಕಡಿಮೆನಲ್ಲಿ, ಡೊನೇಷನ್ ಏನೂ ಇಲ್ಲ, ಪುಸ್ತಕ, ಯೂನಿಫಾರ್ಮು ಎಲ್ಲವೂ ಕೂಡ ನಾವೇ ಕೊಡ್ತೇವೆ, ಬಸ್ಸು ಸೌಕರ್ಯ ಕೂಡ ಕೊಡ್ತೇವೆ. ಅದ್ರ ಜೊತೆಗೆ ಇವತ್ತು ಎಜುಕೇಷನ್ನು ಮತ್ತು ನೀರು, ಉತ್ತಮವಾದಂಥ ಗುಣಮಟ್ಟದ ನೀರು ಮತ್ತು ಉತ್ತಮವಾದಂಥ ಗುಣಮಟ್ಟದ ಎಜುಕೇಷನ್ ಕೊಡೋದ್ರಿಂದ ಈ ಜನಗಳಿಗೆ ಒಂದು ಮಾದರಿಯಾದಂಥ ಒಂದು ಸರ್ವಿಸನ್ನು ಕೊಡೋದ್ರ ಮುಖಾಂತರ ಈ ದೇಶಕ್ಕೆ, ರಾಜ್ಯಕ್ಕೆ ಒಳ್ಳೆ ಕೊಡುಗೆ ಕೊಡ್ತಕ್ಕಂಥ ಕೆಲಸವನ್ನ ಮಿಸ್ಟರ್ ಭರತ್ ಗೌಡರು ಮಾಡ್ತಾ ಇದ್ದಾರೆ. ಇವತ್ತು ಅವ್ರದ್ದು ಜನ್ಮದಿನ. ನಾವು ಅವ್ರಿಗೆ ಹೇಳೋದಿಷ್ಟೇನೆ, ಮಾಡತಕ್ಕಂಥ ಕೆಲಸ ಉತ್ತಮವಾಗಿದ್ದು ಯೋಚನೆ ಮಾಡ್ತಕ್ಕಂಥ ಒಳ್ಳೇದಾಗಿದ್ರೆ ಭಗವಂತ ಎಲ್ಲವನ್ನೂ ಒಳ್ಳೇದು ಮಾಡ್ತೇನೆ ಅಂತೇಳಿ ನಾನು ಆಶಿಸ್ತೀನಿ. ನಾನು ಹೇಳಿ ಈ ಸಲ ಮುಂದೆನೆ ಉತ್ತಮವಾದಂಥ ಕೆಲಸ ಮಾಡಿ ದೇಶದಲ್ಲಿ ಒಳ್ಳೆ ಗುರುತಿನ ಭೂಮಿ ಮೇಲೆ ಬಿಟ್ಬಿಟ್ಟು ಹೋಗೋಣ, ಸರಿನಾ? ಈಗ ನಾನು ರಾಜಕೀಯ ಮಾಡ್ತೀನಿ, ಅವನು ರಾಜಕೀಯ ಮಾಡ್ಕೊಂಡವ್ರೆ ಮನೆ ಹಾಳಾಯ್ತದೆ. ನಾವು ಅವ್ರಿಗೆ ಹೇಳೋದಿಷ್ಟೇನೆ, ನಾವು ರಾಜಕೀಯಕ್ಕೆ ಬಂದಿದ್ದೀವಪ್ಪ, ನೀನು ರಾಜಕೀಯಕ್ಕೆ ಬರೋದು ಬೇಡ, ನೀನು ಉತ್ತಮವಾದಂಥ ಕೆಲಸ ಮಾಡ್ಕೊಂಡು ಈ ರಾಜ್ಯಕ್ಕೆ ಒಳ್ಳೆ ಕೊಡುಗೆ ಕೊಡಪ್ಪ, ಎಜುಕೇಷನ್ ಕೊಡ್ತಾ ಇದ್ದೀವಿ. See, education is the power, knowledge is the power. ಆ ಕೆಲಸನ ಉತ್ತಮವಾಗಿ ಮಾಡಲಿ ಅಂತೇಳಿ ಇವರಿಗೆ ನಾವು ಇವತ್ತು ತಾಯಿ ಚಾಮುಂಡೇಶ್ವರಿ ಸಂಪೂರ್ಣವಾಗಿ 100 ವರ್ಷಗಳ ಕಾಲ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸಂಪತ್ತು, ಒಳ್ಳೆ ಗುಣ ಕೊಟ್ಟು ಈ ದೇಶಕ್ಕೆ ಒಂದು ಒಳ್ಳೆಯ ಪ್ರಜೆ ಆಗಲಿ ಅಂತೇಳಿ ನಾನು ದೇವರಲ್ಲಿ ಬೇಡ್ಕೋತೀನಿ. ಸಿ, ನಾನು ಸ್ವಲ್ಪ ಆತರ, ನಾನೊಂದು ಸ್ವಲ್ಪ ಕೋಪ ಜಾಸ್ತಿ, ನನ್ನ ಮಗನಿಗೆ ಭಾಳ ತಾಳ್ಮೆ ಇದೆ, ಸರಿನಾ? ಆ ತಾಳ್ಮೆ ಇರೋದ್ರಿಂದ ಎಜುಕೇಷನ್ಗೆ ಇವತ್ತು ಏನು ಎಜುಕೇಷನ್ ಇನ್ಸ್ಟಿಟ್ಯೂಟ್ ಮುಖಾಂತರ ಇವತ್ತು ಮಕ್ಕಳಿಗೆ ವಿದ್ಯೆಯನ್ನು ನಾವು ಕೊಡ್ತಾ ಇದ್ದೀವಿ, ಅದು ಉತ್ತಮ ಮಾಡಲಿ. ಅಂಥ ಟೈಮಲ್ಲಿ ಏನಾದರೂ ನಮ್ಮ ಸಾರಾ ಮಹೇಶಣ್ಣವರು ಕುಮಾರಣ್ಣ ಇಷ್ಟಪಟ್ಟರೆ ಬರಲಿ.
ಅಂದ್ರೆ ಅವ್ರೇನಾದ್ರು ಬಯಸಿದ್ರೆ ಬರ್ಲಿ ಅಂತೀರಿ,
ಅವ್ರು ಬಯಸಿದ್ರೆ ಮಾತ್ರ, ನಾನಂತೂ ಬಯಸಲ್ಲ, ನಾನಂತೂ ಬಯಸಲ್ಲ.
ನೀವು ಬೇಡ ಅಂತೀರಿ.
ಎಲ್ಲ ಇವತ್ತು ಆಷಾಢ ಶುಕ್ರವಾರ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದೊಂದಿಗೆ ಎಲ್ಲ ನನ್ನ ಸ್ನೇಹಿತರು ಕೂಡ ಬಂದು ಶುಭ ಹಾರೈಸ್ತಾ ಇದ್ದಾರೆ. ಅವರೆಲ್ಲರೂ ನಾನು ಚಿರಋಣಿಯಾಗಿರ್ತೇನೆ. ತಾಯಿ ಚಾಮುಂಡೇಶ್ವರಿ ಕೇಳ್ಕೊತೀನಿ, ಕರ್ನಾಟಕ ರಾಜ್ಯಕ್ಕೆ ಇಡೀ ದೇಶಕ್ಕೆ ಒಳ್ಳೆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಸರ್. ಈ ದಿನದಲ್ಲಿ ಈಗ ತಂದೆಯವರು ನೀಡುವಂತ ಮಾರ್ಗದರ್ಶನ ನಾವು ಕೆಲಸ ಮಾಡ್ತಾ ಇದ್ದೀವಿ ಸರ್. ನಮ್ಮದೇ ಆದ ಶಿಕ್ಷಣ ಸಂಸ್ಥೆಗಳ ಕಾರ್ಯದರ್ಶಿಯಾಗಿ ನಾನು ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಗ್ರಾಮೀಣಾಂತರ ಭಾಗದಂಥ ಮಕ್ಕಳುಗಳಿಗೆ ಒಳ್ಳೆ ಶಿಕ್ಷಣ ಕೊಡಬೇಕು, ಉತ್ತಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಕೆಲಸ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ತಂದೆಯವ್ರ ಮಾರ್ಗದರ್ಶನ ನಡ್ಕೊಂಡು ಹೋಗ್ತೀನಿ ಸರ್. ನಾನು ಮೊದಲೊಂದು ಸತಿ ಗ್ರಾಮ ಪಂಚಾಯತ್ ಸದಸ್ಯನ ಕೆಲಸ ಮಾಡಿದ್ದೀನಿ ಸರ್. 5 ವರ್ಷ ನಾನು ಕೆಲಸ ಮಾಡಿದ್ದೀನಿ. ನಾನು BLB ಮಾಡಿದ್ದೀನಿ. ಸಮಾಜದಲ್ಲಿ ಕೆಲಸ ಮಾಡಬೇಕು ಅನ್ನೋ ಆಸೆ ಇದೆ. ಅದಕ್ಕೆ ರಾಜಕೀಯನೇ ಬೇಡ, ಶಿಕ್ಷಣ ಸಂಸ್ಥೆ ಮುಖಾಂತರ ನಾನು ಕೆಲಸ ಮಾಡಂತೇಳಿ ಗ್ರಾಮೀಣ ಭಾಗದ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡೋ ಮುಖಾಂತರ ಸಮಾಜ ಸೇವೆ ಮಾಡ್ತಾ ಇದ್ದೀನಿ ಸರ್. ಏನು ಯುವಕರುಗಳಷ್ಟೇನೆ ದೇಶ ಪ್ರೇಮ, ತಂದೆ ತಾಯಿ ಮೇಲೆ ಗೌರವ ಇಟ್ಕೊಂಡು ಒಳ್ಳೆ ಈ ದೇಶಕ್ಕೆ ನಾವು ಒಳ್ಳೆ ಪ್ರಜೆ ಆಗ್ಬೇಕು, ಆದಷ್ಟು ಒಳ್ಳೆ ಕೆಲಸ ಮಾಡಬೇಕು ಅಂತ ಅವ್ರ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಒಳ್ಳೆ ಸಮಾಜ ನಿರ್ಮಾಣ ಆಗ್ತದೆ. ಈ ನೋಡ್ತಾ ಇದೀವಿ ಈ ಸೋಷಿಯಲ್ ಮೀಡಿಯಾ ಅದು ನೋಡಿ ಅನೇಕ ಕಡೆ ಅವ್ರಿಗೆ ಬೇರೆ ದಾರಿಗಳಿಗೆ ಸೆಳೆತ ಜಾಸ್ತಿ ಇದೆ. ಅದನ್ನೆಲ್ಲ ಅವ್ರು ಬಿಟ್ಟು ದೇಶದ ಕಡೆ ಒಂದು ಒಳ್ಳೆ ಸಮಾಜದ ಕಡೆ ಅವ್ರು ಕೆಲಸ ಮಾಡಿದ್ರೆ ಅವ್ರಿಗೂ ಒಳ್ಳೇದಾಗುತ್ತೆ, ಅವ್ರ ಮನೆಗೂ ಒಳ್ಳೇದಾಗುತ್ತೆ. ತಂದೆ ತಾಯಿ ಮೇಲೆ ಗೌರವ ಇಟ್ಕೊಂಡು ಕೆಲಸ ಮಾಡಿದ್ರೆ ಅವ್ರಿಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ ಸರ್ ಈ ಸಮಯದಲ್ಲಿ. ನನ್ನ ಅಭಿಪ್ರಾಯದಲ್ಲಿ ಮನೇಲಿ ಎಲ್ಲರೂ ಕೂಡ ರಾಜಕೀಯ ಮಾಡೋದು ಬೇಡ. ಒಬ್ರು ರಾಜಕೀಯದಲ್ಲಿದ್ರೆ ಒಬ್ರು ವೃತ್ತಿಲಿ ಬೇರೆ ಇದ್ರೆ ಒಳ್ಳೇದು. ಯಾಕೆ ಎಲ್ಲರೂ ರಾಜಕೀಯಕ್ಕೆ ನಿಂತ್ಕೊಂಡ್ರೆ ಬೇರೆ ಕೆಲಸ ಮಾಡೋರು ಯಾರು ಸರ್? ಅದರಿಂದ ನನ್ನ ವೃತ್ತಿಲಿ ಈಗ ನಾನು ಶಾಲೆ ನಡೆಸ್ತಾ ಇದ್ದೀವಿ. ಆ ಶಾಲೆ ಇನ್ನೂ ಉತ್ತಮವಾಗಿ ತಗೊಂಡೋಗ್ಬೇಕು ಅನ್ನೋ ಆಸೆ. ಅದ್ರ ಮುಖಾಂತರ ಸಮಾಜ ಸೇವೆ ಮಾಡೋಣ. ಮುಂದಿನದಲ್ಲಿ ಅವಕಾಶ ಬಂದಾಗ ನಮ್ಮ ಸಾರಾ ಮಹೇಶಣ್ಣವರು, ನಮ್ಮ ಹಿರಿಯರು ಹೇಳ್ದಂಗೆ ನೋಡೋಣ ಸರ್. ಕುಮಾರಣ್ಣವ್ರು ಹೇಳ್ದಂಗೆ ಅವ್ರ ಮಾರ್ಗದರ್ಶನದಲ್ಲಿ, ತಂದೆಯವ್ರ ಮಾರ್ಗದರ್ಶನ.
ನಮ್ಮ ಭರತ್ ಗೌಡ್ರಿಗೆ ಇವತ್ತು 36ನೇ ವರ್ಷದ ಹುಟ್ಟುಹಬ್ಬ. ಇವತ್ತು ಆಷಾಢ ಶುಕ್ರವಾರ. ತಾಯಿ ಚಾಮುಂಡೇಶ್ವರಿ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ, 100 ವರ್ಷ ಸುಖವಾಗಿರ್ಲಿ ಅಂತ ಹರ್ಸಕ್ ಬಂದಿದ್ದೀವಿ. ಎಲ್ಲ ಸ್ನೇಹಿತರು ತುಂಬಾ ಜನ ಬಂದವ್ರೆ. ಅಣ್ಣವ್ರ ದಾರಿಲೇ ಹೋಗ್ಬೇಕು, ಭರತ್ ಗೌಡ್ರು ಹೋಗ್ತಾರೆ ಅಂತ ನಂಬಿಕೆ ಇದೆ ನಂಗೆ. ಸಂದರ್ಭ ಬಂದಾಗ ಕಾಲ ಬಂದಂಗೆ ಬೆಳವಣಿಗೆ ಆಗ್ಲಿ, ಬೆಳೀತಾರೆ. ಸಾರ್ವಜನಿಕರ ಕ್ಷೇತ್ರದಲ್ಲಿ ಅವರು ತೊಡಗಿಸ್ಕೋತಾರೆ ಖಂಡಿತ. ಒಳ್ಳೆ ನಡೆ ನುಡಿ ಎಲ್ಲ ಚೆನ್ನಾಗಿದೆ ಅವ್ರದ್ದು, ಸೌಮ್ಯ ಸ್ವಭಾವ. ನೋಡೋಣ, ದೂರದೃಷ್ಟಿ ತಾಯಿ ಚಾಮುಂಡೇಶ್ವರಿ ಎಲ್ಲ ಒಳ್ಳೇದ್ ಮಾಡ್ಲಿ ಅಷ್ಟೇ.
ನನ್ನ ಗುರುಗಳಾದಂಥ ವಿಧಾನ ಪರಿಷತ್ ಸದಸ್ಯರು ಮಂಜೇಗೌಡರ ಸುಪುತ್ರರಾದ ಮಂಜೇಗೌಡರು ಭರತ್ ಮಂಜೇಗೌಡರ ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದಾರೆ. ಅವರಿಗೆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯುಸ್ಸು, ಆರೋಗ್ಯ ಎಲ್ಲ ಸಕಲ ಸಂಪತ್ತನ್ನೆಲ್ಲ ಕೊಟ್ಟು ಮುಂದಿನ ದಿನಗಳಲ್ಲಿ ಅವರು ರಾಜಕೀಯವಾಗಿ ಬರಬೇಕು ಅಂತ ಕೇಳ್ಕೊಂತೀನಿ.
ಅಂದ್ರೆ ರಾಜಕೀಯಕ್ಕೆ ಬರ್ಬೇಕಂತೀರಿ?
ಬರಬೇಕು. ಯಾಕೆಂದ್ರೆ ಉತ್ತಮವಾದ ಯುವ ನಾಯಕ, ಯಾಕೆಂದ್ರೆ ಸಂಘಟನೆ ಚತುರ, ಅದರಿಂದ ಅವ್ರು ರಾಜಕೀಯಕ್ಕೆ ಬರಬೇಕು ಅಂತ ಕೇಳ್ಕೊಂತೀನಿ. ಅದಲ್ಲದೆ ಅವರು ಒಂದು ಸ್ಕೂಲ್ ನಡೆಸ್ತಾ ಇದ್ದಾರೆ, ಸಿಗುವ ಆಗಿದ್ದಾರೆ, ಸಾವಿರಾರು ಮಕ್ಕಳಿಗೆ ವಿದ್ಯಾದಾನ ಮಾಡ್ತಾ ಇದ್ದಾರೆ. ತುಂಬಾ ಲೋ ಬಜೆಟ್ ಅಲ್ಲಿ ಬರೀ 10,000 ರೂಪಾಯಿನಲ್ಲಿ ಮಾಡ್ತಾ ಇದ್ದಾರೆ. ಅದು ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಅದು. ಅದಕ್ಕಾಗಿ ಅವರು ಬರಬೇಕು ಅಂತ ಕೇಳ್ಕೊಂತಾರೆ, ಬರಬೇಕು.